ಓಂ ಶಾಂತಿ. ನವರಾತ್ರಿ ಹಬ್ಬದ ಎಂಟನೇ ದಿನಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಶ್ರೀ ದುರ್ಗಾರವರನ್ನ ಮಹಾಗೌರಿಯ ಸ್ವರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಮಹಾಗೌರಿ ಸ್ವರೂಪ ಹೆಸರೇ ಹೇಳುವಂತೆ ಇವರು ಸುಂದರತೆಯ ಮತ್ತು ಸಂಪೂರ್ಣತೆಯ ಪ್ರತೀಕ ಆಗಿದ್ದಾರೆ. ಬಹಳ ತೇಜೋಮಯವಾದ ಸ್ವರೂಪ ಇವರದಾಗಿದೆ. ಇವರನ್ನ ಕ್ಷಮಾದೇವಿ ಅಂತನೂ ಕೂಡ ಕರೀತಾರೆ. ಕ್ಷಮ ಅಂತಂದ್ರೆ ಶುದ್ಧತೆಯ, ಪವಿತ್ರತೆಯ, ಪ್ರಾಮಾಣಿಕತೆಯ ಏನು ಪ್ರತೀಕ ಆಗಿದೆ. ಅನ್ಯ ದೇವಿಯರ ಸ್ವರೂಪ ಯೋಧ ದೇವಿ, ಯುದ್ಧದ ದೇವಿ, ಶಕ್ತಿ ದೇವಿ ಅಥವಾ ಆ ಏನು ಆ ಅಗ್ನಿ ದೇವಿ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಸ್ವರೂಪದಲ್ಲಿ ದೇವಿಯರನ್ನ ತೋರಿಸ್ತಾರಲ್ವಾ, ಆ ಎಲ್ಲಾ ಸ್ವರೂಪಗಳಿಂದ ಗಳಿಗಿಂತ ಈ ದೇವಿಯ ಸ್ವರೂಪ ಬಹಳ ಭಿನ್ನವಾಗಿದೆ. ಸೊ ಮಹಾಗೌರಿ ಸ್ವರೂಪದ ಸ್ವರೂಪಕ್ಕೆ ಸಂಬಂಧಪಟ್ಟಂತೆ ಎರಡು ಕಥೆಗಳಿದಾವೆ. ಒಂದು ಕಥೆಯನ್ನ ನಾವು ಕಾಲರಾತ್ರಿ ದೇವಿಯ ಕಥೆಯಲ್ಲಿ ಕೇಳಿದ್ವಿ, ಅದೇ ಇಲ್ಲಿ ಕಂಟಿನ್ಯೂ ಆಗುತ್ತೆ. ಆದ್ರೆ ಇದು ಬೇರೆ ಸ್ವರೂಪವನ್ನ, ಈ ಮಹಾಗೌರಿಯ ಸ್ವರೂಪವನ್ನ ಹೇಗೆ ಪಡೆದ್ರು ಆ ಕಥೆಯಿಂದ ಅಂತ ಹೇಳ್ಬಿಟ್ಟು ನಾವು ತಿಳಿದುಕೊಳ್ಳೋಣ. ಸೊ ಒಂದ್ಸಲ ಶಿವ ಅವರು ಒಂದು ಲೀಲೆಯನ್ನ ರಚನೆ ಮಾಡ್ತಾರೆ. ಸೊ ಆಗ ಅದರ ಕಾರಣ ಪಾರ್ವತಿಯವರ ತ್ವಚೆ ಕಪ್ಪಾಗುತ್ತೆ. ಇದರಿಂದ ಶಿವ ಅವರು ಅವರನ್ನ ಶ್ಯಾಮ ಅಥವಾ ಕಾಳಿ ಅಂತ ಕರೀತಾರೆ. ಇದರಿಂದ ಕೋಪಿತಗೊಂಡ ಪಾರ್ವತಿಯವರು ಹೋಗ್ಬಿಟ್ಟು ಬ್ರಹ್ಮರವರನ್ನ ಕುರಿತು ಕಠಿಣ ತಪಸ್ಸನ್ನ ಮಾಡ್ತಾರೆ. ಇವರ ತಪಸ್ಸಿಗೆ ಪ್ರಸನ್ನ ಆಗ್ಬಿಟ್ಟು ಬ್ರಹ್ಮರವರು ಇವರಿಗೆ ದರ್ಶನವನ್ನ ನೀಡ್ತಾರೆ. ಸೊ ಆಗ ಪಾರ್ವತಿಯವರು ವರದಾನದ ರೂಪದಲ್ಲಿ ಇದನ್ನೇ ಕೇಳ್ತಾರೆ, ಅವರಿಗೆ ಮರಳಿ ತಮ್ಮ ಸೌಮ್ಯವಾದ ಸುಂದರವಾದ ಸ್ವರೂಪವನ್ನ ನೀಡಿ ಅಂತ ಹೇಳ್ಬಿಟ್ಟು. ಆಗ ಬ್ರಹ್ಮರವರು ಒಂದು ಸಲಹೆಯನ್ನ ಕೊಡ್ತಾರೆ, ಇವರು ಹೋಗ್ಬಿಟ್ಟು ಮಾನಸ ಸರೋವರದಲ್ಲಿ ಸ್ನಾನ ಮಾಡಿದ್ರು ಅಂತಂದ್ರೆ ತಮ್ಮ ಸುಂದರವಾದ ಸೌಮ್ಯವಾದ ಸ್ವರೂಪವನ್ನು ಅವರು ಇವರು ಮರಳಿ ಪಡಿಬಹುದು ಅಂತ ಹೇಳ್ಬಿಟ್ಟು. ಆಗ ಪಾರ್ವತಿಯವರು ಹೋಗ್ಬಿಟ್ಟು ಮಾನಸ ಸರೋವರದಲ್ಲಿ ಸ್ನಾನ ಮಾಡ್ತಾರೆ. ಸೊ ಆಗ ಅವರ ಏನು ಕಪ್ಪಾದ ತ್ವಚೆ ಇತ್ತಲ್ವಾ, ಅದು ಇವರಿಂದ ಬೇರ್ಪಡುತ್ತೆ ಮತ್ತು ಮರಳಿ ಇವರಿಗೆ ಅವರ ಮೊದಲಿನ ತರಹ ಏನು ಸುಂದರವಾದ ಮತ್ತು ಒಂದು ಪರಿಪೂರ್ಣವಾದ ರೂಪ, ತೇಜೋಮಯವಾದ ರೂಪ ಏನಿತ್ತಲ್ವಾ, ಅದಕ್ಕಿಂತಲೂ ಈ ಈ ಸಮಯದಲ್ಲಿ ಅವರಿಗೆ ಇನ್ನೂ ತೇಜೋಮಯವಾದ ರೂಪ, ಸುಂದರವಾದ ರೂಪ ಪ್ರಾಪ್ತಿಯಾಗುತ್ತೆ. ಈ ಹೊಸ ಸ್ವರೂಪವನ್ನೇ ಮಹಾಗೌರಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡಲಾಗುತ್ತೆ. ಇನ್ನೊಂದು ಕಥೆಯಲ್ಲಿ ಈ ರೀತಿ ಹೇಳಲಾಗಿದೆ, ಯಾವಾಗ ದೇವಿ ಬ್ರಹ್ಮಚಾರಿಣಿಯವರು ಶಿವನನ್ನ ತನ್ನ ಪತಿಯನ್ನಾಗಿ ಪಡಿಬೇಕು ಅಂತ ಹೇಳ್ಬಿಟ್ಟು ಕಠಿಣ ತಪಸ್ಸನ್ನ ಸಾವಿರಾರು ವರ್ಷಗಳ ಕಾಲ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಪರ್ವತಗಳಲ್ಲಿ, ಕಾಡುಗಳಲ್ಲಿ ಇದ್ಬಿಟ್ಟು ಮಾಡ್ತಾರೆ. ಸೊ ಆ ಅಂತಹ ಸಂದರ್ಭದಲ್ಲಿ ಚಳಿ ಮತ್ತು ಬಿಸಿಲು, ಗಾಳಿಗೆ ಅವರ ತ್ವಚೆಯ ಬಣ್ಣ ಏನಾಗುತ್ತೆ, ಕಪ್ಪಾಗುತ್ತೆ ಮತ್ತು ಮಲಿನ ಆಗುತ್ತೆ. ಯಾವಾಗ ಐದು ಸಾವಿರ ವರ್ಷಗಳ ನಂತರ ಶಿವ ಅವರು ಬಂದು ಅವರ ದರ್ಶನ ಕೊಡ್ತಾರೆ, ಇವರ ತಪಸ್ಸಿನಿಂದ ಪ್ರಸನ್ನ ಆಗ್ಬಿಟ್ಟು ಅವರ ಮದುವೆಯ ಪ್ರಸ್ತಾವವನ್ನ ಸ್ವೀಕಾರ ಮಾಡ್ತಾರೆ. ಆಗ ಶಿವ ಅವರು ತಮ್ಮ ಜಡೆಯಿಂದ ಗಂಗೆಯ ನೀರಿನಿಂದ ಇವರನ್ನ ಸ್ನಾನ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಆಗ ಬ್ರಹ್ಮಚಾರಿಣಿ ದೇವಿಯ ರೂಪ ಬಹಳ ತೇಜೋಮಯವಾಗಿ, ಬಹಳ ಸುಂದರವಾಗಿ ಆಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಸ್ವರೂಪವನ್ನ ಮಹಾಗೌರಿಯ ರೂಪದಲ್ಲಿ ಏನು ಪೂಜೆ ಮಾಡಲಾಗುತ್ತೆ. ಸೊ ಈ ಎರಡೂ ಕಥೆಗಳಿಂದ ನಮ್ಗೆ ಏನ್ ಅರ್ಥ ಆಗ್ತಾ ಇದೆ ಅಂತಂದ್ರೆ, ಇದರ ಆಧ್ಯಾತ್ಮಿಕ ರಹಸ್ಯ ಏನಿದೆ ಸೂಕ್ಷ್ಮ ಆದದ್ದು. ಯಾವಾಗ ನಾವೆಲ್ಲ ಆತ್ಮಗಳು ಸೃಷ್ಟಿಯ ಆದಿಯಿಂದ ಹಿಡಿದು ಅಂದ್ರೆ ಸತ್ಯ, ತ್ರೇತ, ದ್ವಾಪರ, ಕಲಿಯುಗದ ಅಂತಿಮದವರೆಗೂ ಏನು ಜನ್ಮ ಜನ್ಮಾಂತರ ಪಾತ್ರಗಳನ್ನ ಮಾಡ್ತಾ ಬರ್ತೇವೆ. ನಮ್ಮಲ್ಲಿರುವಂತಹ ಗುಣ, ಶಕ್ತಿ ಮತ್ತು ಕಲೆಗಳನ್ನ ಕಳೆದುಕೊಳ್ತಾ ಕಳೆದುಕೊಳ್ತಾ ದ್ವಾಪರ ಯುಗದಿಂದ ಅವಗುಣಗಳು ನಮ್ಮಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತವೆ. ಇದರಿಂದ ನಾವು ಆತ್ಮರು ಕೂಡ ಅವಗುಣಗಳಲ್ಲಿ ಬಂದು ಕೆಲಸಗಳನ್ನ ಅಂದ್ರೆ ಅಂದ್ರೆ ಅವುಗಳಿಂದ ಪ್ರಭಾವಿತವಾಗಿ ಏನು ಕೆಟ್ಟ ಕೆಲಸಗಳನ್ನ ಮಾಡ್ತೀವಿ. ಇದರಿಂದ ಆತ್ಮನಲ್ಲಿ ಏನಾಗುತ್ತೆ, ಮಲಿನ ಅಂತಂದ್ರೆ ಕೊಳಕು ಅಂತ ಹೇಳಿ ಅವಗುಣಗಳ ಮಲಿನತೆ ತುಂಬಿಕೊಳ್ಳುತ್ತೆ. ಸೊ ಯಾವಾಗ ನಾವು ಪರಮಾತ್ಮನನ್ನು ಹುಡುಕ್ತಾ ಇರ್ತೇವೆ, ಭಕ್ತಿಯನ್ನ ಮಾಡ್ತಿರ್ತೇವೆ, ತಪಸ್ಸನ್ನ ಮಾಡ್ತಿರ್ತೇವೆ. ಸೊ ಸೃಷ್ಟಿಯ ಅಂತಿಮ ಸಮಯದಲ್ಲಿ ಪರಮಾತ್ಮ ಬಂದು ನಮ್ಮನ್ನ ಯಾವಾಗ ಭೇಟಿ ಆಗ್ತಾರೆ, ಆವಾಗ ಜ್ಞಾ ಜ್ಞಾನದ ಜಲದಿಂದ ಅಂತಂದ್ರೆ ಜ್ಞಾನದ ಗಂಗೆಯ ನೀರಿನಿಂದ ನಮ್ಗೆ ಏನ್ ಮಾಡ್ತಾರೆ, ಅವರಲ್ಲಿರುವಂತಹ ದಿವ್ಯ ಗುಣಗಳನ್ನ ನಮ್ಗೆ ಕೊಡ್ತಾರೆ, ನೀಡ್ತಾರೆ ಜ್ಞಾನದ ಮೂಲಕ. ಅಂತಂದ್ರೆ ಗಂಗೆಯ ನೀರಿಗೆ ಇದನ್ನ ಹೋಲಿಸಲಾಗಿದೆ. ಆ ಜ್ಞಾನವನ್ನ ನಾವು ನಮ್ಮಲ್ಲಿ ಧಾರಣೆ ಮಾಡ್ಕೊಂಡು ಆ ದಿವ್ಯ ಗುಣಗಳನ್ನ ನಮ್ಮಲ್ಲಿ ನಾವು ಯಾವಾಗ ಜಾಗೃತ ಮಾಡ್ಕೊಳ್ತೀವಿ, ನಾವು ಮತ್ತೊಮ್ಮೆ ನಮ್ಮಲ್ಲಿ ಆ ತೇಜೋಮಯವಾದ ದೈವಿ ಸ್ವರೂಪವನ್ನ ಪ್ರಾಪ್ತಿ ಮಾಡ್ಕೊಳ್ತೇವೆ, ಜಾಗೃತ ಮಾಡ್ಕೊಳ್ತೇವೆ. ಸೊ ಈ ರೀತಿ ಇದು ಆಧ್ಯಾತ್ಮಿಕ ರಹಸ್ಯ ಇದರದ್ದು ಇದೆ. ಸೊ ಈ ದೇವಿಯನ್ನ ಕ್ಷಮಾದೇವಿ ಅಂತಾನು ಹೇಳ್ತಾರೆ. ಯಾರಿಗೆ ನಾವು ಅಂದ್ರೆ ಕೆಲ ಕೆಲವೊಂದು ಕಡೆ ಏನ್ ತೋರಿಸ್ತಾರೆ, ಅಸುರರ ಜೊತೆ ಯುದ್ಧ ಮಾಡಿದಾಗ ಅವರು ಶರಣಾಗತಿಯನ್ನ ಬಯಸಿದಾಗ ಆ ದೇವಿ ಅವ್ರಿಗೆ ಏನ್ ಮಾಡ್ತಾರೆ, ಕ್ಷಮೆ ಮಾಡ್ಬಿಟ್ಟು ಮತ್ತೆ ಅವರನ್ನ ಅವ್ರಿಗೊಂದು ಅವಕಾಶವನ್ನ ನೀಡ್ತಾರೆ ಅಂತ ಹೇಳ್ತಾರಲ್ವಾ. ಸೊ ಇದ್ರ ಅರ್ಥ ಏನಾಗಿದೆ ಅಂತಂದ್ರೆ, ಸೊ ಅವರಲ್ಲಿರುವಂತಹ ದಯಾ ಕರುಣೆಯ ಪ್ರತೀಕವನ್ನ ಈ ಗುಣ ಹೇಳುತ್ತೆ. ಸೊ ಈ ರೀತಿ ನಾವು ಕೂಡ ಮತ್ತು ಕೆಲವೊಂದ್ ಕಡೆ ಏನ್ ತೋರಿಸ್ತಾರೆ ಅಂತಂದ್ರೆ, ಮಹಾಗೌರಿಯವರು ನಂದಿಯ ಸವಾರಿಯನ್ನ ಮಾಡ್ತಾ ಇದ್ದಾರೆ ಅಂತ ತೋರಿಸುತ್ತೆ. ಮತ್ತು ಇವರು ಶಿವನ ಸಂಪೂರ್ಣವಾದ ಸಂಗಿನಿಯ ರೂಪದಲ್ಲಿ ಇವರನ್ನ ತೋರಿಸಲಾಗುತ್ತೆ. ಅಂತಂದ್ರೆ ಪರಮಾತ್ಮ ಬಂದು ನಮ್ಗೆ ಅವರ ಅಪರಿಮಿತವಾದ ಗುಣ ಶಕ್ತಿಗಳನ್ನ ಜ್ಞಾನದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಯಾವ ಆತ್ಮರುಗಳು ಆ ಗುಣ ಶಕ್ತಿಗಳನ್ನ ತಮ್ಮಲ್ಲಿ ಸಂಪೂರ್ಣವಾಗಿ ಧಾರಣೆ ಮಾಡ್ಕೊಂಡು ಸೊ ತಮ್ಮ ಸ್ವರೂಪವನ್ನ ತೇಜೋಮಯವಾಗಿ ಮಾಡ್ಕೊಳ್ತಾರೆ ಮತ್ತು ಶಿವನ ಸಮಾನ ಆ ಅವರ ಸಂಪೂರ್ಣ ಸಂಗನಿ ಸಂಗಿನಿ ಆಗುವಂತಹ ಪರಿಶ್ರಮವನ್ನ ಮಾಡ್ತಾರೆ. ಅದರ ಪ್ರತೀಕವಾಗಿ ಈ ಮಹಾಗೌರಿಯ ಸ್ವರೂಪವನ್ನ ತೋರಿಸಲಾಗುತ್ತೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಾಳೆ ನವರಾತ್ರಿ ದಿನದ ಒಂಬತ್ತನೇ ದಿನ, ಕೊನೆಯ ದಿನ ಆಗಿದೆ. ದೇವಿಯ ಮತ್ತೊಂದು ಸ್ವರೂಪದ ಬಗ್ಗೆ ನಾವೆಲ್ಲರೂ ಕೂಡ ನಾಳೆ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ತೆ, ಓಂ ಶಾಂತಿ.